ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ಈ ದಿನ ನಾನು ಶೃಂಗೇರಿಯಿಂದ ಒಂದು 8 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಂದು ಪ್ರಾಪರ್ಟಿ ಇದೆ. ಅದು ನದಿ ದಂಡೆಯಲ್ಲಿರ್ತಕ್ಕಂತಹ ಒಂದು ಉತ್ತಮವಾದ ಪ್ರಾಪರ್ಟಿ. ಸುಮಾರು ಒಂದು 4 ಎಕರೆ ಜಾಗದಲ್ಲಿ ಬೆಳೆ ಬೆಳೆದಿರ್ತಾರೆ. ಹಾಗೆ ಮನೆ ಸಹ ಇದೆ. ಒಂದು ಕನ್ಸ್ಟ್ರಕ್ಷನ್ ಆಗಿ ಫಿನಿಶಿಂಗ್ ಹಂತದಲ್ಲಿರ್ತಕ್ಕಂಥ ಮನೆ, ಇನ್ನೊಂದು ಹಳೆ ಮನೆ ಇದೆ. ಎರಡು ವಾಸಕ್ಕೆ ಯೋಗ್ಯ ಆಗಿರ್ತಕ್ಕಂಥ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಎರಡು ಮನೆ ಪ್ಲಸ್ 4 ಎಕರೆ ಜಾಗ ಏನಿದೆ, ಇದು ಒಂದು ಸೇಲಿಗೆ ಬಂದಿದೆ. ಈ ಪ್ರಾಪರ್ಟಿಯ ಒಂದು ಹೈಲೈಟ್ ಏನಪ್ಪ ಅಂತಂದರೆ ಇದು ನದಿ ದಂಡೆಗೆ ಅಟ್ಯಾಚ್ ಆಗಿದೆ. ಸೊ ನೋಡ್ಬೋದು ನೀವು. ಫಸ್ಟ್ ನಾನು ನಿಮಗೆ ಈ ಮನೆಯನ್ನು ತೋರಿಸ್ತೀನಿ. ಈ ಮನೆ ರೀಸೆಂಟಾಗಿ ಕಟ್ತಾ ಇರೋದು, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಅಂದರೆ ಗಾರೆ ಆಗಿದೆ, ಕಿಟಕಿ ಎಲ್ಲ ಸೇರಿ ಇನ್ನು ಫಿನಿಶಿಂಗ್ ಟೈಲ್ಸು ಇನ್ನೊಂದು ಸ್ವಲ್ಪ ಮೇಲ್ಗಡೆ ಗಾರೆ ಎಲ್ಲ ಆಗಲಿಕ್ಕಿದೆ. ಸೊ ಮನೆ ನೀವು ನೋಡ್ಬೋದು, ಡ್ಯೂಪ್ಲೆಕ್ಸ್ ಹೌಸ್ ಇದು. ಇದರಲ್ಲಿ ಎರಡು ಕೆಳಗಡೆ ಫ್ಲೋರಲ್ಲಿ, ಗ್ರೌಂಡ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಇದೆ ಮತ್ತು ಒಂದು ದೊಡ್ಡ ಪೋರ್ಟಿಕ್ ಇದೆ. ನೀವು ಆಗಲೇ ನೋಡಿರ್ಬೋದು, ಎರಡು ಬೆಡ್ರೂಮು. ಒಂದು ನೋಡಿ ಇಲ್ಲಿ ಇದು ಕಿಚನ್ ಇದೆ. ಇದು ಇನ್ನು ಫಿನಿಶಿಂಗ್ ಟೈಲ್ಸ್ ಎಲ್ಲ ಹಾಕಿಲ್ಲ. ಹಾಗೆ ಇದು ಊಟದ ಹಾಲು ಮತ್ತು ಒಂದು ದೊಡ್ಡ ಯುಟಿಲಿಟಿ ಸ್ಪೇಸ್ ಇದೆ. ಈ ಪ್ರಾಪರ್ಟಿ ಏನು ಬರುತ್ತೆ, ಈ ಮನೆ ಹಿಂಭಾಗದಿಂದ ಪ್ರಾಪರ್ಟಿ ಬರುತ್ತೆ. ಪ್ರಾಪರ್ಟಿ ಎಂಡಲ್ಲೇ ದೊಡ್ಡದಾಗಿ ಹೊಳೆ ಹರಿಯುತ್ತೆ. ಸೊ ಇದು ನೋಡ್ಬೋದು, ಮೈನಿಂದ ಮೇಲ್ಗಡೆ ನಾವು ಒಬ್ಬರಿಗೆ ಏನಿದೆ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರು ಮೇಲ್ಗಡೆ RCC ಹಾಕಿಲ್ಲ, ಆ್ಯಂಗ್ಲರ್ ಹಾಕ್ಬಿಟ್ಟು ಹಂಚು ಹಾಕಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಮೇಲ್ಗಡೆ ಒಂದು ಹಾಲು, ಒಂದು ಬೆಡ್ರೂಮು ಇದೆ. ಇದೊಂದು ಬೆಡ್ರೂಮ್ ಇದೆ, ಈ ಕಡೆ ಒಂದು ಹಾಲು ಮತ್ತು ಹೊರಗಡೆ ಓಪನ್ ಸ್ಪೇಸ್ ಇದೆ. ಇಲ್ಲಿ ಪರಿಸರ ತುಂಬ ಚೆನ್ನಾಗಿದೆ, ಒಳ್ಳೆ ವ್ಯೂ ಇದೆ. ಸೊ ಈ ಪಕ್ಕದಲ್ಲಿ ಕಾಣ್ತಕ್ಕಂಥದ್ದು ಹಳೆ ಮನೆ, ಅದರಲ್ಲೇ ಈಗ ಪ್ರಸ್ತುತ ವಾಸ ಇದ್ದಾರೆ. ಅದು ಸಹ ವಾಸಕ್ಕೆ ಯೋಗ್ಯ ಆಗಿದೆ. ಅದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಹಳೆದೇನಲ್ಲ ಅದು. ಸೊ ಇದು ನೀವು ನೋಡ್ಬೋದು, ಚೆನ್ನಾಗಿ ಆ್ಯಂಗ್ಲರು ಮತ್ತು ಹಾಕ್ಬಿಟ್ಟು ಕಬ್ಬಣ ಬಳಕೆ ಮಾಡಿಬಿಟ್ಟು ಮಾಡಿದ್ದಾರೆ. ಈ ಮನೆ ಹಿಂಭಾಗದಲ್ಲಿ ಕಾಣುತ್ತಲ್ಲ, ಅದೆಲ್ಲ ಫುಲ್ಲು ಅಡಿಕೆ ತೋಟ. ಅಡಿಕೆ ಅಂದರೆ Coffee, ಕಾಳುಮೆಣಸು, ಅಡಿಕೆ mixed crop. ಜೊತೆಗೆ ಮನೆ ಸುತ್ತ ತೆಂಗಿನ ಮರಗಳೆಲ್ಲ ಇದ್ದಾವೆ. ಸೊ ಈ ಮನೆ ಮೇಲ್ಗಡೆಯಿಂದ ತೋಟ ಸಂಪೂರ್ಣ ಕಾಣುತ್ತೆ. ಈ ತೋಟದ ನೆಕ್ಸ್ಟಲ್ಲಿ ನಮಗೆ ಹೊಳೆ ಬರುತ್ತೆ. ಅದನ್ನು ಮುಂದಿನ ವಿಡಿಯೋದ ಮುಂದಿನ ಭಾಗದಲ್ಲಿ ನಾನು ಅದನ್ನು ನಿಮ್ಗೆ ತೋರಿಸ್ತೀನಿ. ಭಾಳ ದೊಡ್ಡ ಹೊಳೆ, ಚಿಕ್ಕ ಹೊಳೆ ಏನಲ್ಲ, ದೊಡ್ಡ ಹೊಳೆ. ಯಾವತ್ತೂ ನೀರಿರುತ್ತೆ. ಅದಕ್ಕೆ 5 HP ಮೋಟ್ರನ್ನ ಅವರು ಅಳವಡಿಸಿರ್ತಾರೆ. ಸೊ ಈ ಮನೆ ಭಾಗದಲ್ಲಿ ಮನೆ ಇದೆ, ಹಳೆ ಮನೆ ಮತ್ತು ಹೊಸದಾಗಿರೋ ಮನೆ, ಕೊಟ್ಟಿಗೆ ಪಕ್ಕದಲ್ಲಿ ಎದುರುಗಡೆ ಫಸ್ಟ್ ನಾವು ನೋಡಿದ್ವಲ್ಲ ಅಲ್ಲಿ ಕಾರ್ ಶೆಡ್ ಇದೆ. ಇದಿಷ್ಟು ಸೇರಿಬಿಟ್ಟು ಮನೆ ಸುತ್ತನೇ ಒಂದು 3/4 ಎಕರೆ ಜಾಗ ಇದೆ. ಅದನ್ನು ಬಿಟ್ಟು ಮನೆಯಿಂದ ನೆಕ್ಸ್ಟು ಅಡಿಕೆ ತೋಟ, Coffee, ಕಾಳುಮೆಣಸು ಎಲ್ಲ ಇರ್ತಕ್ಕ. ನೋಡಿ, ಇದು ನಾನಾಗಲೇ ಹೇಳಿದಾಗೆ 4 ಎಕರೆ ಆಗುವಷ್ಟು ಅಪ್ರಾಕ್ಸಿಮೇಟ್ 4 ಎಕರೆ, ಎಕ್ಸಾಕ್ಟ್ ಅಂತ ಹೇಳೋದಿಲ್ಲ. 4 ಎಕರೆ Coffee, ಕಾಳುಮೆಣಸು ಮತ್ತು ಅಡಿಕೆ ಇದೆ. ಒಳ್ಳೆ ಗುಡ್ ಕಂಡೀಷನಲ್ಲಿದೆ. ಅಡಿಕೆ ಅಷ್ಟೇನು ಒಳ್ಳೆ ಕಂಡೀಷನಲ್ಲಿಲ್ಲ, ಬಟ್ Coffee ಕಾಳುಮೆಣಸು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಬಟ್ ಇದು 4 ಎಕರೆ total boundary including house. But ಖಾತೆ ಇರ್ತಕ್ಕಂಥದ್ದು ಮಾತ್ರ 1 ಎಕರೆ ಮಾತ್ರ. ಈಗೇನಿಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ತೋಟ, ಅಡಿಕೆ ತೋಟ, ಕಾಳುಮೆಣಸು, Coffee ಏನಿದೆ ಈಗ ಕಾಣ್ತಾ ಇದೆಯಲ್ಲ, ಇದು ಬಂದುಬಿಟ್ಟು ಖಾತೆ ಇರ್ತಕ್ಕಂಥದ್ದು. ಖಾತೆ ಇರ್ತಕ್ಕಂಥದ್ದು 1 ಎಕರೆ ಮಾತ್ರ. ಒತ್ತುವರಿ ಎಲ್ಲ ಸೇರಿಬಿಟ್ಟು 4 ಎಕರೆ, ಮನೆ ಎಲ್ಲ ಜಾಗ ಫುಲ್ ಜಾಗ ಸೇರಿಬಿಟ್ಟು 4 ಎಕರೆ ಇದೆ. ಒಳ್ಳೆ ಈಲ್ಡ್ ಇದೆ. Coffee ಕಾಳುಮೆಣಸು ಚೆನ್ನಾಗಿ ಈಲ್ಡ್ ಇದೆ. ಅಡಿಕೆನೂ ಪರವಾಗಿಲ್ಲ, ಒಂದು ಹಂತಕ್ಕಿದೆ. ಬಟ್ ಭಾಳ ವೆಲ್ ಮೇಂಟೈನ್ಡ್ ಅಲ್ಲ, ನಾರ್ಮಲ್ ಸಿಚುವೇಶನ್ ಇದೆ. ಇಲ್ಲಿ ಪೈಪ್ ಕಾಣ್ತಾ ಇದೆಯಲ್ಲ, ಇದು ಇಲ್ಲಿ ಪಕ್ಕದಲ್ಲೇ ಹೊಳೆ ಕಾಣುತ್ತೆ ನಿಮಗೆ. ಜಸ್ಟ್ ತೋರಿಸ್ತೀನಿ ಇವಾಗ. ಆ ಹೊಳೆಯಿಂದ 5 HP motor ಹಾಕಿ ನೀರನ್ನು ತಂದಿದ್ದಾರೆ. ಇಲ್ಲಿ ಕಾಣ್ತಾ ಇದೆಯಲ್ಲ ಪಕ್ಕದಲ್ಲೇ, ಅದೇ ಹೊಳೆ, ದೊಡ್ಡ ಹೊಳೆ ಇದು. ಇಲ್ಲಿ ನೋಡ್ತಾ ಇದ್ರಲ್ಲ ಹೊಳೆ, ಇದೇ ಹೊಳೆ. ಯಾವಾಗಲೂ ನೀರಿರುತ್ತೆ, ತುಂಬ ಚೆನ್ನಾಗಿ ನೀರಿರುತ್ತೆ. ತುಂಬ ಆಳನೂ ಸಹ ಇದೆ. ಹಾಗಾದರೆ ನೀರಿನ ಸೋರ್ಸ್ ಯಾವಾಗಲೂ ಇರುತ್ತೆ, ಏನೂ ಸಮಸ್ಯೆ ಇಲ್ಲ, ಬೇಕಾದಷ್ಟು ನೀರಿನ ಸೋರ್ಸ್ ಇದೆ. ಇದು ಒಂದು plus point of the property. ಈ ಹೊಳೆಯ ದಂಡೆನಲ್ಲೇ ಈ ತೋಟ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ತೋಟ, ಪಕ್ಕದಲ್ಲೇ ಹೊಳೆ ಇರೋದು. ತೋಟದ ಮೇಲ್ಭಾಗದಲ್ಲಿ ಮನೆ ಇರುತ್ತೆ. ಒಳ್ಳೆ ರೋಡ್ ಅಪ್ರೋಚ್ ಇದೆ ನೋಡಿ. ಉದ್ದಕ್ಕೂ ಸಹ ಈ ರೀತಿ ಹೊಳೆ ಅಟ್ಯಾಚ್ ಆಗಿದೆ. ಸುಮಾರು ದೂರದಲ್ಲಿ, ಸುಮಾರು ದೂರದವರೆಗೂ ತೋಟಕ್ಕೆ ಅಟ್ಯಾಚ್ ಆಗಿದೆ. ಒಳ್ಳೆ ನೀರಿನ ಸವಲತ್ತಿದೆ. ಒಳ್ಳೆ ಕೃಷಿ ಮಾಡೋರು ತುಂಬ ಚೆನ್ನಾಗಿರು ಮಾಡಿದ್ದಾರೆ. ಇನ್ನೂ ಕೃಷಿ ಮುಂದುವರಿಸ್ಕೊಂಡು ಹೋಗೋರಿಗೆ ಒಳ್ಳೆ ಅನುಕೂಲ ಇರ್ತಕ್ಕಂಥ ಈ ಪ್ರಾಪರ್ಟಿ ಜನರಲ್ ಸೊತ್ತಾಗಿರ್ತದೆ. ಮತ್ತು ಈ ಪ್ರಾಪರ್ಟಿನ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನನ್ನ ಸ್ಕ್ರೀನಲ್ಲಿ ತೋರಿಸಿರ್ತಕ್ಕಂಥ ಮತ್ತು ಡಿಸ್ಕ್ರಿಪ್ಷನಲ್ಲಿ ಇರ್ತಕ್ಕಂಥ ನನ್ನ ನಂಬರಿಗೆ ಕಾಲ್ ಮಾಡ್ಬೋದು. ಇದು ಹೆಚ್ಚಿನ ಡೀಟೇಲು ಡಿಸ್ಕ್ರಿಪ್ಷನ್ಸಲ್ಲಿದೆ. Thank you, thank you for watching.